ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. Mahashivratri ಶಿವವೈಭವ. ಹೌದು, ಮಹಾಶಿವರಾತ್ರಿ ದಿವಸ ಎಲ್ಲ ಕಡೆಯೂ ಕೂಡ ಶಿವನ ಆರಾಧನೆ ನಡೆಯುತ್ತೆ, ರುದ್ರಾಭಿಷೇಕ ನಡೆಯುತ್ತೆ, ಈ ರೀತಿಯ ನಾನಾ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಸಹಜವಾಗಿ ಶಿವವೈಭವ ಧಾರ್ಮಿಕವಾಗಿ ಅತ್ಯಂತ ಮಹತ್ವದ್ದು ಅಂತ ನಾವೆಲ್ಲರೂ ಮಾತನಾಡ್ತೀವಿ ಅನ್ನೋದಾದರೂ ಕೂಡ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆಯ ಗಣೇಶ ದೇವಸ್ಥಾನದ ಆಟದ ಮೈದಾನದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಶಿವ ವೈಭವವನ್ನು ಆಚರಿಸಲಾಗ್ತಾ ಇದೆ. ಏನಿದು ಶಿವವೈಭವದ ಕಲ್ಪನೆ ಏನು? ಶಿವವೈಭವವನ್ನು ಆಚರಿಸ್ತಾ ಇರ್ತಕ್ಕಂಥವ್ರು ಯಾರು? ವೈಭವೋಪೇತವಾಗಿರ್ತಕ್ಕಂತಹ ಈ ಕಾರ್ಯಕ್ರಮದ ನೇತೃತ್ವ ಯಾರ್ದು ಅನ್ನುವಂಥದ್ದು ಅನೇಕರಿಗೆ ಈಗಾಗಲೇ ಗೊತ್ತಾಗಿರ್ತಕ್ಕಂಥದ್ದು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಶಾಸಕರು, ಮಾಜಿ ಸಹಕಾರ ಸಚಿವರಾಗಿರ್ತಾರೆ ಎಸ್ ಟಿ ಸೋಮಶೇಖರ್ ಅವರು ರಾಜಕೀಯದಲ್ಲಿಯೂ ವಿಶೇಷತೆಯನ್ನು ಪ್ರತಿ ದಿವಸ ಒಂದಲ್ಲ ಒಂದು ರೀತಿಯೊಳಗೆ ಸುದ್ದಿಲಿರ್ತಕ್ಕಂಥವ್ರು. ಇನ್ನೊಂದು ಭಾಗಕ್ಕೋದರೆ ಧಾರ್ಮಿಕ ಕಾರ್ಯದಲ್ಲಿಯೂ ಕೂಡ ಸಾಕಷ್ಟು ಮುಂಚೂಣಿಯಲ್ಲಿರ್ತಕ್ಕಂಥವ್ರು ಎಸ್ ಟಿ ಸೋಮಶೇಖರ್ ಅವರು. ಅವರು ಮಹಾಶಿವರಾತ್ರಿಯನ್ನು ಸಾರ್ವಜನಿಕರಿಗೆ ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಬೇಕು ಅನ್ನುವಂಥ ನಿರ್ಣಯವನ್ನು ತೆಗೆದುಕೊಂಡು ಶಿವವೈಭವ ಕಾರ್ಯಕ್ರಮವನ್ನು ಆಚರಣೆಗೆ ಮುಂದಾಗಿದ್ದಾರೆ. 26ನೇ ತಾರೀಕು ಬುಧವಾರ ಸಂಜೆ 4 ಗಂಟೆಯಿಂದ ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆಯ ಗಣೇಶ ಆಟದ ಮೈದಾನದೊಳಗೆ ನಡೀತಾ ಇದೆ. ಶಿವವೈಭವ ಅಂದ ತಕ್ಷಣ ಏನಾಗುತ್ತೆ, ಏನಿರ್ಬೋದು ಅನ್ನುವಂಥ ಅನೇಕರ ಕಲ್ಪನೆ ಇರ್ಬೋದು. ಮೊದಲನೇದಾಗಿ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ ಮಾಡಲಿಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಅದರ ಒಂದಷ್ಟು ತಯಾರಿಗಳು ಕೂಡ ನಡೆದಿರ್ತಕ್ಕಂಥದ್ದು. ಅಮರನಾಥದ ಹಿಮದ ಜ್ಯೋತಿರ್ಲಿಂಗ ದರ್ಶನವನ್ನು ಈ ಸಂದರ್ಭ ಮಾಡಿಸಲಾಗ್ತಾ ಇದೆ. ಹಿಮದ ಜ್ಯೋತಿರ್ಲಿಂಗದ ದರ್ಶನದ ಜೊತೆಗೆ ಆದಿಯೋಗಿ ಶಿವನ ದರ್ಶನವೂ ಕೂಡ ಅಲ್ಲಿ ಅವಕಾಶ ಮಾಡಲಾಗಿದೆ. ಇದು ಒಂದು ಕಡೆಗಾದರೆ ದರ್ಶನಕ್ಕೆ ಬರ್ತವೆ, ದರ್ಶನವನ್ನು ಮಾಡ್ತೇವೆ, ಸಾಕಾ? ಈ ಸೋಮಶೇಖರ್ ಅವ್ರದ್ದು ಏನಪ್ಪ ಅಂತ ಹೇಳಿದ್ರೆ ಒಂದೊಂದು ಸಲ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ವೇನೋ ಅನ್ನುವಂಥದ್ದು ಹಲವರ ಪ್ರಶ್ನೆ. ಅವ್ರ ಮನಸ್ಸಿನಲ್ಲಿ ಏನಿರುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಆದರೆ ಮಾಡುವ ಕೆಲಸವೆಲ್ಲವೂ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾರೆ. ಮನಸ್ಸಿನಲ್ಲಿ ಏನಿರುತ್ತೋ ಅದನ್ನು ಅಲ್ಲಿ ಸಾದೃಶ್ಯಗೊಳಿಸ್ತಾರೆ ಅಂತ ಹೇಳಿ ಅಂತ. ನವರಾತ್ರಿಯಲ್ಲಿಯೂ ಕೂಡ ಕಾರ್ಯಕ್ರಮವನ್ನು ಮಾಡೋದ್ರ ವಿವರ ಎಲ್ಲರಿಗೂ ಗೊತ್ತಿದೆ. ಸರಿ, ಶಿವವೈಭವವನ್ನು ಮಾಡ್ತಾ ಇದ್ದಾರೆ. ಏನು ಜ್ಯೋತಿರ್ಲಿಂಗದ ದರ್ಶನವನ್ನು ಮಾಡಿಸ್ತಾರೆ, ಅಮರನಾಥನ ದರ್ಶನವನ್ನು, ಹಿಮದ ಜ್ಯೋತಿರ್ಲಿಂಗವನ್ನು ದರ್ಶನವನ್ನು ಮಾಡಿಸ್ತಾರೆ, ಆದಿಯೋಗಿ ಶಿವನ ದರ್ಶನವನ್ನು ಮಾಡಿಸ್ತಾರೆ. ಆಯ್ತು, ನಮಸ್ಕಾರ ಹಾಕಿ ಹೋದ್ರಾಯ್ತು. ಇಲ್ಲ, ಕಾಶಿಯಿಂದ ವಿಶೇಷವಾಗಿ ಪೂಜೆಯನ್ನು ಮಾಡಿ ತರಿಸಿರ್ತಕ್ಕಂತಹ ಪಂಚಮುಖಿ ರುದ್ರಾಕ್ಷಿಯನ್ನು ಬಂದಂಥ ಭಕ್ತರಿಗೆ ವಿತರಣೆ ಮಾಡೋದಕ್ಕೆ ತಯಾರಿ ಮಾಡಿದ್ದಾರೆ.
ಬಹುಶಃ ಶಿವ ಅಂತ ಹೇಳಿದ್ರೆ ರುದ್ರಾಕ್ಷಿಗೆ ಅತ್ಯಂತ ಮಹತ್ವದ ಸ್ಥಾನ. ಅಂತಹ ರುದ್ರಾಕ್ಷಿಯನ್ನು ಸರಿಸುಮಾರು 10,000 ಜನರಿಗೆ ಪಂಚಮುಖಿ ರುದ್ರಾಕ್ಷಿಯ ವಿತರಣೆ ಅವತ್ತಿನ ದಿವಸ ಆಗುತ್ತೆ. ಒಂದು ವಿಶೇಷ ಮಾಡಿಕೊಂಡಿದ್ದಾರೆ. ಆರಂಭದ ಎಂಟ್ರಿ ಅಂದರೆ ಪ್ರವೇಶದೊಳಗೇನೆ ರುದ್ರಾಕ್ಷಿಯನ್ನು ಕೊಡಲಾಗತ್ತೆ. ರುದ್ರಾಕ್ಷಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಆ ಜ್ಯೋತಿರ್ಲಿಂಗಗಳ ದರ್ಶನದ ಜೊತೆಗೆ ಹಿಮದ ಜ್ಯೋತಿರ್ಲಿಂಗ ದರ್ಶನ, ಆದಿಯೋಗಿ ಶಿವನ ದರ್ಶನವನ್ನು ಮಾಡಿ ಈಚೆ ಬರಬೇಕು. ಅಂದರೆ ಕೈಯೊಳಗೆ ರುದ್ರಾಕ್ಷಿಯನ್ನು ಇಟ್ಟುಕೊಂಡು ಪ್ರಾರ್ಥನೆಯನ್ನು ಮಾಡ್ತಾ ಹೋಗುವಂಥದ್ದು ಅಂತಾದರೆ, ಆ ದರ್ಶನ ಮುಗಿಸಿದ ಕಡೆ ಗೇಟ್ನೊಳಗೆ ಶಿವನಿಗೆ ಪ್ರಿಯವಾಗಿರ್ತಕ್ಕಂಥ ತಂಬಿಟ್ಟನ್ನು ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಕೆಲವೊಂದು ಬಾರಿ ಆಲೋಚನೆಯನ್ನು ಮಾಡಿದಾಗ ಶಿವನ ಹೆಸರನ್ನೇ ಇಟ್ಕೊಂಡಿರ್ತಕ್ಕಂಥವ್ರು ಈ ಸೋಮಶೇಖರ್ ಅವರು. ಹಾಗಾಗಿ ಅವ್ರಿಗೇನಾದರೂ ಆ ಕಲ್ಪನೆ ಬಂತೋ ಏನೋ ಗೊತ್ತಿಲ್ಲ, ಶಿವನ ದರ್ಶನ ಮಾಡಿ ಕಳಿಸ್ಬೋದಾಗಿತ್ತು. ಅಲ್ಲಿ ಪ್ರಸಾದದ ವ್ಯವಸ್ಥೆ ಇದೆ, ಒಂದಷ್ಟು 10-12 ಸಾವಿರ ಜನಕ್ಕೆ ಉಪ್ಪಿಟ್ಟಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಅದೊಂದು ಭಾಗ. ಆದರೆ ಕಾಶಿಯಿಂದ ವಿಶೇಷವಾಗಿ ಪೂಜೆಯನ್ನು ಮಾಡಿಸಿ ತಂದಿರತಕ್ಕಂತಹ ಪಂಚಮುಖಿ ರುದ್ರಾಕ್ಷಿಯ ಜೊತೆಗೆ ಶಿವನಿಗೆ ಪ್ರಿಯವಾಗಿರ್ತಕ್ಕಂಥ ತಂಬಿಟ್ಟನ್ನು ಕೊಡ್ತಕ್ಕಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ, ಭಕ್ತರಿಗೆ ಪ್ರಿಯವಾಗಿರ್ತಕ್ಕಂಥ, ಭಕ್ತರು ಸಂತುಷ್ಟವಾಗುವಂಥ ಕೆಲಸವನ್ನು ಈ ಎಸ್ ಟಿ ಸೋಮಶೇಖರ್ ಅವರು ಮಾಡ್ತಾ ಇದ್ದಾರೆ. ಸಾಕಷ್ಟೇ, ಎಷ್ಟೋ ಜನ ಶಿವನಿಗೆ ಸಂಬಂಧಪಡುವಂಥ ಒಂದಷ್ಟು ಗೀತೆಗಳನ್ನು, ಹಾಡುಗಳನ್ನು ಕೇಳಬೇಕು ಅನ್ನುವಂಥದ್ದು ಅನೇಕರಿಗಿರುತ್ತೆ. ಹಾಗೆ ಇವರು ಮಾಡಿರ್ತಕ್ಕಂಥದ್ದು ಖ್ಯಾತ ಸಂಗೀತಗಾರಗಳನ್ನು ಕರೆಸಿ ಅವರಿಂದ ಅದ್ಧೂರಿ ಸಂಗೀತ ಸಂಜೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಸಂಜೆ 6:30ರಿಂದ ರಾತ್ರಿ 12:30 ಗಂಟೆಯವರೆಗೂ ನಿರಂತರವಾಗಿ ಸಂಗೀತದ ಕಾರ್ಯಕ್ರಮ. ಆರ್ಕೆಸ್ಟ್ರಾ ಅಂದರೆ ತಪ್ಪಾಗಬಹುದು, ಯಾಕೆ ಅಂತಂದರೆ ಆರ್ಕೆಸ್ಟ್ರಾದ ವಿಧಿವಿಧಾನಗಳೇ ಬೇರೆ, ಶಿವರಾತ್ರಿಯೊಳಗೆ ಆಗ್ತಕ್ಕಂಥ ಸಂಗೀತ ಕಾರ್ಯಕ್ರಮ ಬೇರೆ. ಡಾಕ್ಟರ್ ಶಮಿತಾ ಮಲ್ನಾಡು, ಅನುರಾಧಾ ಭಟ್, ಅಶ್ವಿನಿ ಶರ್ಮಾ, ಪೃಥ್ವಿ ಭಟ್, ಉಮಾ, ವಿನೋದ್ ಗೌಡ ತಂಡದಿಂದ ಅತ್ಯುತ್ತಮವಾಗಿರ್ತಕ್ಕಂಥ ಭಕ್ತಿ ಗೀತೆಗಳು, ಶಿವನ ಗೀತೆಗಳನ್ನು ಕೇಳುವಂಥ ಅವಕಾಶವನ್ನು ಮಾಡಿರ್ತಕ್ಕಂಥದ್ದು. ಅದೇ ರೀತಿ ವಿವಿಧ ಪ್ರಾಕಾರದ ವೈಭವ ನೃತ್ಯ ಪ್ರದರ್ಶನ ಕಲರ್ಸ್ ಕನ್ನಡ ಖ್ಯಾತಿ ಜಗ್ಗಿ ಮಾಸ್ಟರ್ ತಂಡದಿಂದ ನಡೀತಾ ಇರ್ತಕ್ಕಂಥದ್ದು. ಒಂದು ಕಡೆಗೆ ಭಕ್ತಿ ಭಾವದ ಶಿವನ ದರ್ಶನ, ಇನ್ನೊಂದು ಕಡೆಗೆ ಮನಸ್ಸಿಗೆ ಉಲ್ಲಾಸವಾಗುವಂತಹ ಸಂಗೀತದ ಕಾರ್ಯಕ್ರಮ, ಮತ್ತೊಂದು ಕಡೆಗೆ ಶಿವನಿಗೆ ಸಂಬಂಧಪಡುವಂತಹ ನೃತ್ಯ ಪ್ರದರ್ಶನ, ಇವೆಲ್ಲರ ಮಧ್ಯದೊಳಗೆ ಪಂಚಮುಖಿ ರುದ್ರಾಕ್ಷಿ ಜೊತೆಗೆ ತಂಬಿಟ್ಟು, ಇದಿಷ್ಟೆಲ್ಲ ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಮಾಡ್ತಾ ಇದ್ದಾರೆ. ಈ ಕುರಿತಂತೆ ಅವರು ಸುದ್ದಿ ಮೃದಂಗಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದಷ್ಟು ಮಾಹಿತಿಯನ್ನು ಕೊಟ್ಟರು, ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿ ಅಂತ. ಅದೇ ರೀತಿಯಾಗಿ ಯಶವಂತಪುರ ಕ್ಷೇತ್ರದ ಎಲ್ಲ ಜನತೆ ಶಿವನ ದರ್ಶನಕ್ಕೆ ಬನ್ನಿ, ಶಿವ ವೈಭವಕ್ಕೆ ಬನ್ನಿ ಅಂತ ಹೇಳೋದ್ರ ಜೊತೆಗೆ ಒಂದು ಮಾತನ್ನು ಕೂಡ ಹೇಳಿದರು. ನಾನು ಕಾಂಗ್ರೆಸ್ಸು BJP ಏನೇ ಇರಬಹುದು, ಎಲ್ಲೇ ಇರಬಹುದು, ಎಲ್ಲಿದ್ದರೂ ಕೂಡ ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ಕಾರ್ಯಕ್ರಮಗಳನ್ನು ನಾನು ಆಯೋಜನೆ ಮಾಡ್ತೀನಿ ಅನ್ನುವಂಥ ಮಾತುಗಳ ಸುದ್ದಿ ಮೃದಂಗ ಕೇಳಿದರೆ ಅವ್ರು ಏನು ವಿವರವನ್ನು ಕೊಟ್ಟರು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಕೆಂಗೇರಿ ಒಳಗೆ ಶಿವವೈಭವವನ್ನು ಆಚರಿಸ್ತಾ ಇದ್ದಾರೆ, ಏನು ಉದ್ದೇಶ ಶಿವವೈಭವದ ಪರಿಕಲ್ಪನೆ ಅಂತ?
ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಲಿ ಯಾವ ಹಬ್ಬಗಳು ಬರ್ತವೆ ಅವೆಲ್ಲ ಕೂಡ ಮಾಡಲಿಕ್ಕೆ ಹೊರಟಿದ್ದೀವಿ. ದಸರಾ ನವರಾತ್ರಿ ಕಾರ್ಯಕ್ರಮ ಮಾಡ್ದೋ, ಸಂಕ್ರಾಂತಿ ಕಾರ್ಯಕ್ರಮ ಮಾಡ್ದೋ, ಇವಾಗ ಶಿವರಾತ್ರಿ ಕಾರ್ಯಕ್ರಮ 26ಕ್ಕೆ, ಮಾರ್ಚ್ 30ಕ್ಕೆ ಉಗಾದಿ ಕಾರ್ಯಕ್ರಮ, ಉಗಾದಿ ಹಬ್ಬದ ಕಾರ್ಯಕ್ರಮ, ಹಿಂಗೆ ಎಲ್ಲ ಕಾರ್ಯಕ್ರಮವನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡಿದ್ದೇವೆ. ನಮ್ಮ ಕ್ಷೇತ್ರದ ಎಲ್ಲ ಕೂಡ ಕಾರ್ಯಕರ್ತರು ಅದನ್ನು ಒಂದೊಂದು ಪ್ರೋಗ್ರಾಮ್ನ ವಹಿಸ್ಕೊಂಡು ಮಾಡ್ತಾಯಿದ್ದಾರೆ. ಅವರೇ ಏನೇನು ಕಾರ್ಯಕ್ರಮ ಮಾಡಬೇಕು, ಎಷ್ಟೊತ್ತು ಮಾಡಬೇಕು, ಅದೆಲ್ಲ ಕೂಡ ಪಕ್ಷದ ಮುಖಂಡರುಗಳು ಶಿಸ್ತಿನ ಸಿಪಾಯಿ ಥರ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮದೇನಿಲ್ಲ, ಬರೋದು ಸೂಪರ್ವೈಸನ್ ಮಾಡಿ ದರ್ಶನ ಮಾಡ್ತಕ್ಕಂಥದ್ದು ಅಷ್ಟೇ. ಮಿಕ್ಕಿದ ಎಲ್ಲ ಕಾರ್ಯಕ್ರಮವನ್ನು ಪಕ್ಷದ ಮುಖಂಡರುಗಳು ಮಾಡ್ತಕ್ಕಂಥದ್ದಕ್ಕೆ ವಹಿಸ್ಬಿಟ್ಟಿದ್ದೀವಿ. ಇಂಥದ್ದೇ ಮಾಡಿ ಅಂತೇನು ಯಾರಿಗೂ ಕೂಡ ಹೇಳೋದಿಲ್ಲ. ಅಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ, ಟ್ರಾಫಿಕ್ ಕಂಟ್ರೋಲು ಮತ್ತು ಕಸದ ಏನಾರು ಇದ್ದರೆ ಅದೆಲ್ಲ ಕ್ಲೀನ್ ಮಾಡಿ ಅಂತ. ಅದನ್ನ ಹೊರತುಪಡಿಸಿದ್ರೆ ಮಿಕ್ಕ ಎಲ್ಲ ಮುಖಂಡರುಗಳು ಈ ಕಾರ್ಯಕ್ರಮ ಶಿವರಾತ್ರಿ ಕಾರ್ಯಕ್ರಮ ಮುಗಿಸ್ತಕ್ಕಂಥದ್ದು. 12:30, 6 ಗಂಟೆಯಿಂದ ರಾತ್ರಿ 12:30 ಗಂಟೆ ಮನರಂಜನಾ ಕಾರ್ಯಕ್ರಮಗಳು, ದೇವ್ರ ಕಾರ್ಯಕ್ರಮಗಳು, ಪೂಜೆ ಇದು ಅವೆಲ್ಲ ಕೂಡ ನಡೀತದೆ.
ಅದೇನು ಶಿವಲಿಂಗ ಹಿನ್ನೆಲೆ ಒಳಗೆ ಕೊಡ್ತಾ ಇರ್ತಕ್ಕಂಥ ಒಂದು ರುದ್ರಾಕ್ಷಿ ಹಾಗೂ ತಂಬಿಟ್ಟು ಏನು ವಿಶೇಷತೆ ಅಂತ ಹೇಳಿ?
<laughs> ಶಿವರಾತ್ರಿ ಹಬ್ಬದಲ್ಲಿ ಕೊಡಬೇಕು ಅಂತ ಎಲ್ಲರನ್ನು ಕೇಳಿದ್ರು ಲೀಡರ್ಗಳಿಗೆ, ಶಿವನಿಗೆ ಪ್ರಿಯ ಆದದ್ದು ಅಂತೇಳಿ ತಂಬಿಟ್ಟು ಕೊಡಬೇಕು ಅಂತ.
ಶಿವನಿಗೆ ಪ್ರಿಯವಾದ್ದು.
ದರ್ಶನ ಮಾಡಿ ಬರೋಕ್ಕಿಂತ ಮುಂಚೆ ಹೋಗುವಾಗ ರುದ್ರಾಕ್ಷಿ ಮಾಲೆ ಕೊಡ್ತಕ್ಕಂಥದ್ದು, ದರ್ಶನ ಆದಮೇಲೆ ತಂಬಿಟ್ಟು ಕೊಡ್ತಕ್ಕಂಥದ್ದು, ಅದೆಲ್ಲ ಕಂಪ್ಲೀಟ್ ಆದಮೇಲೆ ಪ್ರಸಾದ ಉಪ್ಪಿಟ್ಟು ಮಾಡಬೇಕು ಅಂತೇಳಿ ಲೀಡರ್ಸು ಕಾರ್ಯಕರ್ತರು ಏನು ಡಿಸೈಡ್ ಮಾಡಿದ್ರು ಅದನ್ನೇ ಮಾಡಿಸಿದ್ದೀವಿ. ನಾನು ಯಾವುದೂ ಕೂಡ ಇಂಥದ್ದೇ ಮಾಡಬೇಕು ಅಂತ ಹೇಳಿಲ್ಲ. ಕಮಿಟಿಲಿ ಏನು ತೀರ್ಮಾನ ಮಾಡ್ತಾರೆ ಅದು ಇಂಪ್ಲಿಮೆಂಟ್ ಮಾಡ್ತೀನಿ ನಾನು.
ಸೋಮಶೇಖರ್ ರಾಜಕೀಯದಲ್ಲೂ ವಿಶೇಷತೆ, ಧಾರ್ಮಿಕ ಕಾರ್ಯಕ್ರಮದಲ್ಲೂ ವಿಶೇಷತೆ, ಹೇಗೆ ಸಾಧ್ಯ ಇದು ಅಂತ?
ಇಲ್ಲ, ನಾನು ಕಾಂಗ್ರೆಸ್ಸಲ್ಲಿ ಇರಲಿ, BJPಲಿ ಇರಲಿ, ಎಲ್ಲರೇ ಇರಲಿ, ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ಕೂಡ ಹೆಚ್ಚು ಕಡಿಮೆ ಡೆವಲಪ್ ಮಾಡಿದ್ದೀವಿ. ಕೆಲವು ದೇವಸ್ಥಾನಗಳಿಗೆ ಬೆಟ್ಟದ ಮೇಲ್ಗಡೆ ವೆಹಿಕಲ್ಸ್ ಹೋಗೋಕ್ಕಾಯ್ತಿಲ್ಲ, ನಡ್ಕೊಂಡು ಹೋಗೋಕ್ಕಾಯ್ತಿಲ್ಲ. ಈಗ ವೆಹಿಕಲ್ಸನ್ನು ಕೂಡ ಹೋಗ್ಬೋದು. ಅಮೃತ್ ನಾರಾಯಣ ಸ್ವಾಮಿ ದೇವಸ್ಥಾನ ಮೇಲ್ಗಡೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಅಲ್ಲಿಗೆ ಮಾಡಿದ್ದೀವಿ. ನಮ್ಮ ಎಸ್ಗೋಲಹಳ್ಳಿಲಿ ಒಂದು ದೇವಸ್ಥಾನ, ಇದ್ರ ದೇವಸ್ಥಾನ, ಅದು ಹೋಗೋಕ್ಕಾಗ್ತಿಲ್ಲ. ಹಿಂಗೆ ಎಲ್ಲ ದೇವಸ್ಥಾನಗಳು ಕೂಡ ಹೆಚ್ಚು ಕಡಿಮೆ ರಸ್ತೆ ಇರ್ಬೋದು, ಮೇಲ್ಮೇಲೆ ಇರ್ಬೋದು, ಇದೆಲ್ಲ ಕೂಡ ಮಾಡ್ತಾಯಿದ್ದೀವಿ. ಆಮೇಲೆ ಹಬ್ಬಗಳು ಏನು ಬರ್ತವೆ ಹಬ್ಬಗಳೆಲ್ಲ ಕೂಡ ಅವತ್ತಿಂದ ಪ್ರೋಗ್ರಾಮ್ ಮಾಡಿಕೊಂಡು ಬರ್ತಾನೆ ಇದ್ದೀವಿ. ಕ್ಷೇತ್ರದಲ್ಲಿ ಜನ ಏನು ಹೇಳ್ತಾರೆ ಅದ್ರ ಪ್ರಕಾರ ಮಾಡ್ತಕ್ಕಂಥದ್ದು ಕಾರ್ಯಕ್ರಮ. ಕ್ಷೇತ್ರದ ಜನತೆ 26ನೇ ತಾರೀಕು ಶಿವವೈಭವನ ಕೆಂಗೇರಿ ಗಣೇಶ ಫೀಲ್ಡ್ನಲ್ಲಿ ನಮ್ಮ ಯಶವಂತಪುರದ ಕ್ಷೇತ್ರದ ಎಲ್ಲ ಜನತೆ ಪರವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಾಯಂಕಾಲ 6ರಿಂದ 12:30 ಗಂಟೆ ಗಂಟ ಕಾರ್ಯಕ್ರಮ ನಡೀತಾ ಇರ್ತದೆ. ಶಿವನ ವೈಭವವನ್ನು ನೋಡ್ತಕ್ಕಂಥದ್ದಕ್ಕೆ ಕೂಡ ಬೆಳಗಿನ ಜಾವ ಗಂಟ ದರ್ಶನ ಮಾಡ್ತಕ್ಕಂಥದ್ದಕ್ಕೆ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲ ಕೂಡ ನಮ್ಮ ಬಂಡೆಮಠದ ನಾಗರಾಜು ನೇತೃತ್ವದಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಪ್ರಸಾದ ವಿತರಣೆ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಅದೆಲ್ಲವನ್ನು ಕೂಡ ಶಿಸ್ತುಬದ್ಧವಾಗಿ ಮಹಿಳಾ ಕಾರ್ಯಕ್ರಮಗಳು, ಮಹಿಳಾ ಇವರು ಪದಾಧಿಕಾರಿಗಳು ಅದನ್ನು ಅಚ್ಚುಕಟ್ಟಾಗಿ ನೆರವೇರಿಸ್ತಕ್ಕಂಥದ್ದಕ್ಕೆ ಒಪ್ಕೊಂಡಿದ್ದಾರೆ. ಈ ಥರ ಮನೋರಂಜನಾ ಕಾರ್ಯಕ್ರಮ, ದೇವರಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ಮಾತ್ರ ಅದನ್ನು ಒಂದು ಕಮಿಟಿಯವರು ವಹಿಸ್ಕೊಂಡಿದ್ದಾರೆ. ಹಿಂಗೆ ಶಿವನ ವೈಭವವನ್ನು ಅದ್ಧೂರಿಯಾಗಿ ಜನರಿಗೋಸ್ಕರ ಮಾಡ್ತಾ ಇರತಕ್ಕ ಸಂದರ್ಭ 26ನೇ ತಾರೀಕು ಸಾಯಂಕಾಲ 6ರಿಂದ 12:30 ಕೆಂಗೇರಿಯ ಗಣೇಶ ಫೀಲ್ಡ್ಗೆ ತಾವೆಲ್ಲ ಕೂಡ ಶಿವನ ವೈಭವವನ್ನು ನೋಡಿ ಆನಂದ ಪಡಬೇಕು ಅಂತೇಳಿ ಈ ಮೂಲಕ ನಮ್ಮ ಸೇವಕ ಸೋಮಶೇಖರ್ ಮನವಿ ಮಾಡ್ತೀನಿ. ನಮಸ್ಕಾರ.
ಇದು ಮಹಾಶಿವರಾತ್ರಿಯ ದಿವಸ, ಅಂದರೆ 26ನೇ ತಾರೀಕು ಬುಧವಾರ ಸಂಜೆ 4ರಿಂದ ನಡೆಯುವಂಥ ಈ ವಿಶೇಷ ವಿಶಿಷ್ಟ ಆಕರ್ಷಣೀಯ ಅತ್ಯದ್ಭುತ ಕಾರ್ಯಕ್ರಮಗಳಿಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಪಾಲ್ಗೊಂಡು ಶಿವನ ದರ್ಶನವನ್ನು ಪಡೆದು ಶಿವ ವೈಭವವನ್ನು ಮತ್ತಷ್ಟು ಹೆಚ್ಚಿಸುವಂಥ ಕೆಲಸವನ್ನು ಮಾಡಲಿ ಅಂತೇಳಿ ಅನೇಕರು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಇದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.